ನನಗೆ ಎದುರ್ಸಕ್ಕೆ ಶುರು ಮಾಡ್ದ. ಆಮೇಲೆ ನನ್ನ ಹೆಂಡತಿಗೆ ಕಾಗದನೇ ಬರೆದ್ಬಿಟ್ಟ, ನೀನು ಮುಂಡಿ ಆಗ್ಬಿಡ್ತೀಯ, ನಿನ್ ಗಂಡನಿಗೆ ಹೇಳು ಅಂತೇಳಿ ಬರೆದ್ಬಿಟ್ಟ, ಕಾಗದನೇ ಬರೆದ್ಬಿಟ್ಟ. ನಾನೇನು ಎದುರ್ಕೊಳ್ಳಿಲ್ಲ ಎದುರ್ಕೊಳ್ಳಿಲ್ಲ ಅವನಿಗೆ ಹೇಳಿದೆ ಪುಟ್ಟಸ್ವಾಮಿಗೆ, ನೋಡಪ್ಪ ಪುಟ್ಟಸ್ವಾಮಿ, ನಾನೇನು ಎದುರ್ಕೊಳ್ಳೋ ಮನುಷ್ಯ ಅಲ್ಲ, ಸಾವಿಗೆಲ್ಲ ಎದುರ್ಕೊಳ್ಳಲ್ಲ ನಾನು. ಆದರೆ
ಆಮೇಲೆ ಕನಕ ಗುರುಪೀಠದ ರಜತ ಮಹೋತ್ಸವ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆಯುತ್ತೆ. ಆ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಇದೇ ವೇದಿಕೆ ಮೇಲೆ ನಾನು ಕೇಳಿದ್ದೀನಿ, ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ನೀವು ದೇಣಿಗೆ ತೆಗಿತೀರಿ, ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ತೋರಿಸ್ತೀರಿ. ಯಾರು ದೇಣಿಗೆ ಕೊಟ್ಟರು, ಯಾರು ಖರ್ಚು ಮಾಡಿದ್ರು ಕೊಡ್ಲಿಲ್ಲ, ಲೆಕ್ಕ ಕೊಡ್ಲಿಲ್ಲ, ನಾವು ಅಧಿಕೃತ ಲೆಟರ್ ಕೊಟ್ಟಿದ್ವಿ. ಈ ಜನರಲ್ ಬಾಡಿ ಪುಸ್ತಕದಲ್ಲಿ ಕೇಳ್ತೀರಿ, ಕನಕ ಗುರುಪೀಠದ ರಜತ ಮಹೋತ್ಸವದ ಬಸ್ಸುಗಳ ಮುಂಗಡ ವಾಪಸ್ ಹೋದ್ರೆ ಜಮಾ ಆಗ್ಬೇಕಾ ಖರ್ಚಾಗ್ಬೇಕಾ? ಹದಿಮೂರು ಲಕ್ಷ ರೂಪಾಯಿ ಖರ್ಚಿಗೆ ತೋರಿಸ್ತೀರಿ.
ನಿಮ್ಮ Sri Kanaka TV, ನಿಮ್ಮ ಕುರುಬರ ಬಾಂಧವ್ಯ, ನಿಮ್ಮ ರಾಜಮೌರ್ಯ ದಾವಣಗೆರೆ ನಿರಂತರವಾಗಿ ಹೇಳ್ಕೊಂತಾ ಬರ್ತಾ ಇದ್ವಿ. ಸಮುದಾಯದ ಆಸ್ತಿ, ಸಮುದಾಯದ ಹಣ ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅನ್ನೋ ವಿಚಾರ. ನಿನ್ನೆ ದಿವಸ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬೆಂಗಳೂರು ಕುರುಬರ ಸಂಘದ ಕಟ್ಟಡದ ಶಂಕುಸ್ಥಾಪನೆಯ ಸಮಯದಲ್ಲಿ ವೇದಿಕೆ ಮೇಲೆ ಹೇಳಿರುವಂಥದ್ದು, ಮೈಸೂರಿನ ಹನ್ನೆರಡು ಎಕರೆ ಜಾಗವನ್ನ ಅಲ್ಲಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೆ, ಪ್ಲಾನಿಂಗ್ ಇಲ್ಲದೆ ಎಲ್ಲ ಹಾಳು ಮಾಡಿದ್ದು ಇದೇ ರಾಮಚಂದ್ರಪ್ಪ ಅಂತೇಳಿ ವೇದಿಕೆಯ ಮೇಲೆ ಹೇಳಿದ್ದಾರೆ. ಇದೇ ವೇದಿಕೆಯ ಮೇಲೆ ಹೇಳಿದ್ದಾರೆ. ನಾವು ಹೇಳ್ತಾ ಇದ್ವಲ್ಲ, ಸ್ವತಃ ಮುಖ್ಯಮಂತ್ರಿಗಳು ಹೇಳಿರುವಂಥದ್ದು ಹದಿಮೂರು ವರ್ಷಗಳ ಹಿಂದೆ ಒಂಬತ್ತು ಕೋಟಿ ರೂಪಾಯಿನ ಹಾಳು ಮಾಡಿದ್ದಾರೆ ರಾಮಚಂದ್ರಪ್ಪ ಅಂತ ಹೇಳಿದರು. ಒಂಬತ್ತು ಕೋಟಿ ರೂಪಾಯಿ ಸಮುದಾಯದಿಂದ ಕಲೆಕ್ಟ್ ಮಾಡಿ ಕೊಟ್ಟಿದ್ದೆ ಅಂತ ಹದಿಮೂರು ವರ್ಷಗಳ ಹಿಂದೆ ಒಂಬತ್ತು ಕೋಟಿ ರೂಪಾಯಿಗಳನ್ನ ಪ್ರಸ್ತಾಪ ಮಾಡ್ತಾರೆ ಅಂತಂದ್ರೆ ಈ ಸಮುದಾಯದ ಒಂಬತ್ತು ಕೋಟಿ ಹಣ ವ್ಯರ್ಥ ಆಯ್ತು ಅಂತಲ್ವಾ? ಮಾತಾಡೋದೇ ಇಲ್ಲ ನಾವು. ನಮ್ಮ ಕುರುಬರು ಯಾವ ರೀತಿ ನಾವಿದ್ದೀವಿ ಅಂತಂದ್ರೆ ನೋಡಿ, ಮುಗ್ಧ ಮನಸ್ಸಿನ ಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ಮನಸ್ಸಿನಲ್ಲಿದ್ದದ್ದನ್ನ ಹೇಳ್ಬಿಟ್ರು. ನಮ್ಮ ಸಮುದಾಯ ಯಾವ ರೀತಿ ಇದೆ, ಯಾತಕ್ಕೆ ಈ ರೀತಿ ಇದೆ ಗೊತ್ತಿಲ್ಲ. ಬಹಿರಂಗ ವೇದಿಕೆ, ಕಟ್ಟಡದ ಶಂಕುಸ್ಥಾಪನೆ ಮಾಡಬೇಕಾಗಿರುವಂಥದ್ದು, ಗುದ್ದಲಿ ಪೂಜೆ ಮಾಡಬೇಕಾಗಿರುವಂಥದ್ದಕ್ಕೆ ನಾವು ವೇದಿಕೆ ಮಾಡ್ತೀವಿ, ದೊಡ್ಡದಾಗಿ ವೇದಿಕೆ ಮಾಡ್ತೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ, ವೇದಿಕೆಯ ಮೇಲೆ ಸನ್ಮಾನಗಳನ್ನ ಮಾಡ್ತೀವಿ, ವೇದಿಕೆಯ ಮೇಲೆ ಭಾಷಣ ಮಾಡ್ತೀವಿ. ಆ ವೇದಿಕೆಯ ಮೇಲೆ ಕೂತಿರುವಂತಹ ಮುಖ್ಯಮಂತ್ರಿಗಳು ಬರ್ತಾರೆ, ಶಾಸಕರುಗಳು ಬರ್ತಾರೆ ಅಂತಂದ್ರೆ ಕರ್ನಾಟಕ ಮಾತ್ರ ಅಲ್ಲ, ದೇಶದಲ್ಲಿರುವಂತಹ ಎಲ್ಲ ಚಾನೆಲ್ಗಳು ಬಂದಿರ್ತವೆ. ಆ ಚಾನೆಲ್ಗಳ ಮುಂದೆ ನಾವು ಯಾ ಏನ್ ಮಾತಾಡ್ತೀವಿ?
ಕುರುಬರನ್ನ ಕುರುಬರೇ ಟೀಕೆ ಮಾಡುವಂಥದ್ದು, ವಿಶ್ವನಾಥ್ ಅವ್ರನ್ನ ಟೀಕೆ ಮಾಡುವಂಥದ್ದು, ಈಶ್ವರಪ್ಪನವ್ರನ್ನ ಟೀಕೆ ಮಾಡುವಂಥದ್ದು. ಎಲ್ಲಿದ್ದೀವಿ ನಾವು? ಯಾಕೆ ಈ ಸಮುದಾಯಕ್ಕೆ ಸಮುದಾಯವನ್ನ ಯಾರು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಈ ಸಮುದಾಯದಲ್ಲಿ ಇಲ್ಲದಂತಹ ಒಗ್ಗಟ್ಟನ್ನ ನಾವೇ ಬಹಿರಂಗವಾಗಿ ತೋರಿಸ್ಕೊಳ್ತಾ ಇದ್ದೀವಿ, ನಾವೇ ತೋರಿಸ್ಕೊಳ್ತಾ ಇದ್ವಿ. ಸಮುದಾಯ ಅಂತ ಬಂದಾಗ ನಾವೆಲ್ಲ ಒಂದೇ. ಸಮುದಾಯ ಅಂತ ಬಂದಾಗ ಕರ್ನಾಟಕದಲ್ಲಿರುವಂತ ಅಷ್ಟು ಕುರುಬರು ಒಂದೇ ಅಂತ ಯಾಕೆ ನಾವು ತೋರಿಸ್ಕೊಳ್ತಿಲ್ಲ? ಬೇರೆ ಸಮುದಾಯದವ್ರು ನೋಡ್ರಿ, ಯಾರೂ ಸಹ ಸಮುದಾಯದ ವಿಚಾರವನ್ನ ಬಹಿರಂಗವಾಗಿ ಹೇಳಕ್ಕಳಲ್ಲ. ಎಲ್ಲಾ ಸಮುದಾಯದಲ್ಲಿ ಉಳುಕುಗಳಿದ್ದೇ ಇರುತ್ತೆ. ಎಕ್ಸ್ಪೆಷಲಿ ನಮ್ಮ ಸಮುದಾಯದಲ್ಲಿ ವಿಶ್ವನಾಥ್ ಅವರು ಪ್ರೆಸ್ ಮೀಟ್ ಮಾಡಿ ಜಗದ್ಗುರುಗಳಿಗೆ ಹೇಳ್ತಾರೆ, ವಿಶ್ವನಾಥ್ ಅವರು ಪ್ರೆಸ್ ಮೀಟ್ ಮಾಡಿ ಸಿದ್ದರಾಮಯ್ಯನಿಗೆ ಬೈತಾರೆ. ಸಮುದಾಯದ ವಿಚಾರ ನೀವು ರಾಜಕೀಯವಾಗಿ ನೀವು ಏನಾದರೂ ಮಾಡ್ಕೊಳ್ಳಿ, ಆದ್ರೆ ಸಮುದಾಯ ಅಂತ ಬಂದಾಗ ನಾವೆಲ್ಲ ಒಂದೇ ಅಂತೇಳಿ ಒಂದೇ ವೇದಿಕೆಗೆ ಬರಬೇಕು ಅನ್ನೋದಿಲ್ವಲ್ಲ. ವೇದಿಕೆಯ ಮೇಲೆ ನಾವು ಟೀಕೆ ಮಾಡೋದು ಯಾರನ್ನ? ನಮ್ಮ ಸಮುದಾಯದವ್ರನ್ನೇ. ಇಡೀ ಕರ್ನಾಟಕದಲ್ಲಿರುವಂಥ ಅಷ್ಟು ಕುರುಬರಿಗೆ ರಾಜಕೀಯ ನಾಯಕರೇ ಇಲ್ಲ. ವೇದಿಕೆಯ ಮೇಲೆ ರೇವಣ್ಣವರು ನಿವೃತ್ತಿ ಅಂಚಿನಲ್ಲಿದ್ದಾರೆ, ಬಂಡಪ್ಪನವರಿದ್ದಾರೆ, ವಿಶ್ವನಾಥ್ ಅವರು ನಿವೃತ್ತಿ ಆಗ್ತಾ ಇದ್ದಾರೆ, ಈಶ್ವರಪ್ಪನವರು ನಿವೃತ್ತಿ ಅಂಚಿನಲ್ಲಿದ್ದಾರೆ, ಯಾರೂ ಇಲ್ಲ. ವರ್ತೂರು ಪ್ರಕಾಶ್ ಅವರನ್ನ ಬಿಜೆಪಿಯಿಂದ ಕಡೆ ಸ್ಪರ್ಧೆ ಮಾಡ್ತೀನಿ ಅಂತ ಟೈಮ್ನಲ್ಲಿ ಆಗ ಬಂದು ಸಿದ್ದರಾಮಯ್ಯನವರು ಕೋಲಾರದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಹವಾ ಕ್ರಿಯೇಟ್ ಮಾಡಿ ಕೊನೆಗೆ ಮುಳುಬಾಗಿಲನ್ನ ಕೊತ್ತೂರು ಮಂಜುನಾಥ್ ಅವ್ರನ್ನ ಕರ್ಕೊಂಡು ಬಂದು ಹದಿಮೂರು ದಿವಸದಲ್ಲಿ ಎಂ ಎಲ್ ಎ ಮಾಡ್ಬಿಟ್ರು. ಹೊಸಕೋಟೆನಲ್ಲಿ ಏನೋ ರಾಜಾ ಹುಲಿ ಅಂತಿದ್ದಂತಹ ಎಂ ಟಿ ಬಿ ನಾಗರಾಜು ಅವರನ್ನ ಬೈ ಎಲೆಕ್ಷನ್ ಅಲ್ಲಿ ನಮ್ಮವರೇ ಕ್ಯಾಂಡಿಡೇಟ್ ಹಾಕಿ ಎಂ ಟಿ ಬಿ ನಾಗರಾಜ್ ಅವರನ್ನ ರಾಜಕೀಯವಾಗಿ ಮೂಲೆ ಗುಂಪು ಮಾಡಲಾಯಿತು. ಇವೆಲ್ಲ ನಾವು ಮಾಡ್ಕೊಳ್ತಾ ಇರುವಂತಹ ಕೆಲಸ. ಸಮುದಾಯ ಅಂತ ಬಂದಾಗ ಸಮುದಾಯ ಅಷ್ಟೇ. ಒಂಬತ್ತು ಕೋಟಿ ರೂಪಾಯಿ ಇಲ್ಲಿ ರಾಮಚಂದ್ರಪ್ಪ ಹಾಳು ಮಾಡಿದ್ರು ಸಮಾಜದ ಹಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ನಿಮ್ಮ ಕನಕ ಟಿವಿ ಹೇಳ್ತಾ ಇದ್ರೆ ಏನೋ ಕನಕ ಟಿವಿಗೆ ಏನೋ ಸಿಟ್ಟಿರ್ಬೋದಪ್ಪ ಹೇಳ್ತಾ ಇದ್ದಾನೆ ಅನ್ಬೋದು. ಸ್ವತಃ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಹೇಳಿರುವಂಥದ್ದು ಒಂಬತ್ತು ಕೋಟಿ ರೂಪಾಯಿ, ಹದಿಮೂರು ವರ್ಷಗಳ ಹಿಂದೆ ಒಂಬತ್ತು ಕೋಟಿ ರೂಪಾಯಿ. ಸಹಕಾರ ಇಲಾಖೆಯಲ್ಲಿ ಹನ್ನೆರಡು ಆರೋಪಗಳಲ್ಲಿ ಹನ್ನೊಂದು ಆರೋಪ ಸಾಬೀತಾಗಿದೆ. ತನಿಖಾಧಿಕಾರಿ ಕೊಟ್ಟಿದ್ದಾರೆ ದೂರು, ವರದಿ ಕೊಟ್ಟಿದ್ದಾರೆ. ಕನಕ ಭವನದಲ್ಲಿ ತನಿಖಾಧಿಕಾರಿ ದೂರು ವರದಿ ಕೊಟ್ಟಿದ್ದಾರೆ ದೂರಿಗೆ. ಇದು ವಾಸ್ತವ ಸತ್ಯ. ಬೈರತಿ ಸುರೇಶ್ ಅವರು ಹೇಳ್ತಾರೆ, ಹಿಂದೆ ಎಲ್ಲ ತಿಂತಿದ್ರು, ಈಗ ಯಾರೂ ತಿನ್ನೋರಿಲ್ಲ, ಎಲ್ಲರೂ ಅವ್ರ ಕೈಯಿಂದ ಹಣ ಹಾಕ್ಬಿಟ್ಟು ಸಂಘವನ್ನ ಕಟ್ತಾ ಇದ್ದಾರೆ ಅಂತೇಳಿ. ಒಂದು ತಿಂಗಳಿಗೆ ಹೊಸ ಕಟ್ಟಡದಲ್ಲಿ ಐವತ್ತು ಲಕ್ಷ ಬಾಡಿಗೆ ಬರುತ್ತೆ ಅಂತ ಹೇಳ್ತಾರೆ. ಈಗ ಹಾಲಿ ಪ್ರಸ್ತುತ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಬ್ಯಾಲೆನ್ಸ್ ಶೀಟ್ ಹೇಳ್ತಾ ಇದೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಸರ್ವ ಸದಸ್ಯರ ಸಭೆ ಹೇಳ್ತಾ ಇದೆ, ಪ್ರಸ್ತುತ ಇಪ್ಪತ್ತು ಲಕ್ಷ ರೂಪಾಯಿ ಬಾಡಿಗೆ ಬರುತ್ತೆ.
ಪ್ರಸ್ತುತ ಇಪ್ಪತ್ತು ಲಕ್ಷ ಬಾಡಿಗೆ ಬರುತ್ತೆ, ಆದರೂ ಸಹ ಪ್ರತಿ ವರ್ಷ ನಷ್ಟ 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 ಅಂತ ತೋರಿಸ್ತಾರೆ. ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಹೋದ್ರೆ ಗೂಂಡಾಗಿರಿ ಮಾಡ್ತಾರೆ. ಸಿದ್ದರಾಮಯ್ಯನವ್ರ ವೇದಿಕೆ ಮೇಲೆ ಹೇಳಿದ್ರು, ಪುಟ್ಟಸ್ವಾಮಿಯವ್ರ ಕತೆ ಹೇಳಿದ್ರು, ಪುಟ್ಟಸ್ವಾಮಿಯವರ ಕತೆ ಹೇಳಿದ್ರು. ಪುಟ್ಟಸ್ವಾಮಿಯವರು ಯಾವ ರೀತಿ ಮಾಡಿದ್ರು, ಕುರುಬರ ಸಂಘನ ನಾನು ಉಳಿಸ್ದೆ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಯಾವ ರೀತಿ ಮಾಡಿದ್ರ ಅಂತ ಹೇಳ್ತಾರೆ. ಏನಾದ್ರು ಲೆಕ್ಕ ಕೇಳಕ್ ಹೋದ್ರೆ ಎತ್ಕೊಂಡು ಹೋಗ್ಬಿಟ್ರು, ಅವ್ರು ಚೆನ್ನಾಗಿ ಹೊಡೆದು ಬಿಟ್ರು ಅಂತ ಹೇಳ್ತಾರೆ. ಇವತ್ತು ಆಗ್ತಾ ಇರೋದು ಏನ್ ಸ್ವಾಮಿ? ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ P C R zero zero one seven five sorry one nine five bar two thousand twenty five ಇದೆಯಲ್ಲ, ಅದು ಏನು ಹೇಳ್ತಾ ಇದೆ? ಅದು ಯಾರ ಮೇಲೆ ಕಂಪ್ಲೇಂಟ್ ಇದೆ? ಏನಕ್ಕೋಸ್ಕರ ಎಫ್ ಐ ಆರ್ ಆಗಿದೆ ಗೊತ್ತಿಲ್ಲ. ಪಾಪ ನಮ್ಮ ಮುಗ್ಧರಾದಂತಹ ಸಿದ್ದರಾಮಯ್ಯನವರಿಗೆ ವೇದಿಕೆಯ ಮೇಲೆ ಮನಸ್ಸು ಬಿಚ್ಚಿ ಮಾತಾಡ್ಬಾರ್ದು ಎಲ್ಲ ಮಾತಾಡ್ಬಿಟ್ಟೆ ಅಂತ ಹೇಳಿದ್ರಲ್ಲ, ಎಲ್ಲವನ್ನು ಕತ್ತಲಲ್ಲಿ ಇಟ್ಟಿದಾರಲ್ಲ. ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಮಠದ ಹೆಸರಿನಲ್ಲಿ ದೇಣಿಗೆ ತೆಗಿತಾರೆ, ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ಅಂತ ತೋರಿಸ್ತಾರೆ. ಮಠಕ್ಕೆ ಒಂದು ರೂಪಾಯಿ ಹೋಗಲ್ಲ. ಮಠದ ಇಪ್ಪತ್ತೈದನೇ ವರ್ಷದ ವಾರ್ಷಿಕ ರಜತ ಮಹೋತ್ಸವಕ್ಕೆ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟು ಸ್ಮರಣ ಸಂಚಿಕೆ ಬಿಡುಗಡೆ ಅಂತೇಳಿ ಆಹ್ವಾನ ಪತ್ರಿಕೆಯಲ್ಲಿದ್ದಾಗ ಸ್ಮರಣ ಸಂಚಿಕೆನೇ ಮಾಡಿರಲಿಲ್ಲ. ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ತೋರಿಸ್ತಾರೆ. ಇದನ್ನ ಲೆಕ್ಕ ಕೇಳ್ತಾ ಇದ್ದು ಇವತ್ತರೆಗೂ ಆಡಿಟ್ ಆಗಿರುವಂತಹ ಬಂದಿಲ್ಲ, ಮಾಹಿತಿ ಕೊಡಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಕನಕ ಗುರುಪೀಠದ ಹೆಸರಿನಲ್ಲಿ ಹದಿಮೂರು ಲಕ್ಷ ರೂಪಾಯಿ ವಾಪಸ್ ಬಂದಿರೋದು, ಜಮಾ ಆಗ್ಬೇಕಾಗಿರೋದು ಖರ್ಚಿಗೆ ತೋರಿಸಿ ಹದಿಮೂರು ಲಕ್ಷ ರೂಪಾಯಿ ಜಾಣತನದಿಂದ ಎಲ್ಲೋಯ್ತು ಅನ್ನೋದೇ ಹೇಳ್ದಂಗೆ ಮರ್ತು ಬಿಟ್ರು. ಅದರ ಬಗ್ಗೆ ಇವತ್ತು ಪೊಲೀಸ್ ಉಪ್ಪಾರಪೇಟೆ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಆಗಿದೆ, ಪಿ ಸಿ ಆರ್ ಆಗ್ತಾ ಇದೆ. ಇಪ್ಪತ್ತಾರನೇ ತಾರೀಕು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮೇಲೆ ಬರ್ತಾ ಇದೆ. ಇದು ಸತ್ಯ, ಇದು ಸತ್ಯ. ವರ್ತೂರು ಶಾಖೆಯಲ್ಲಿ ವಿಜಯ ಬ್ಯಾಂಕಲ್ಲಿ ಡ್ರಾ ಮಾಡಿದ್ದಾರೆ, ಇಪ್ಪತ್ಮೂರು ಲಕ್ಷ ರೂಪಾಯಿ ಡ್ರಾ ಮಾಡಿದ್ದಾರೆ, ಅದು ಜಮಾ ಆಗಿರೋದು ಗೊತ್ತಿಲ್ಲ ಅಂತೇಳಿ ಒಬ್ರು ಪಿ ಸಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪಿ ಸಿ ಆರ್ ಆಗ್ತಾ ಇದ್ದಾರೆ. ಇದೇ ಲಕ್ಕೊಳ್ಳಿ ಮಂಜುನಾಥ್ ಅವರು ಎಷ್ಟು ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ. ಅವರು ನಾನು ಪ್ರಶ್ನೆ ಮಾಡ್ತೀನಿ ಪ್ರಶ್ನೆ ಮಾಡ್ತೀನಿ ಅಂತಾರೆ, ಕೋರ್ಟ್ಗೂ ಹೋಗಿದ್ದಾರೆ ಅವರು. ಅವಧಿ ಮುಗಿದಿದೆ, ಅವಧಿ ಮುಗಿದು ಒಂದು ವರ್ಷ ಆಗ್ತಾ ಇದೆ. ಮುಂದಿನ ವರ್ಷ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಆದರೂ ಸಹ ನಾವು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಹಾಕೊಂಡು ವೇದಿಕೆ ಮೇಲೆ ನಿಂತ್ಕೊಳ್ತಾರೆ. ಕಾನೂನಿಲ್ವಾ? ಸಂವಿಧಾನ ಇಲ್ವಾ? ಸಿದ್ದರಾಮಯ್ಯನವರು ಸಂವಿಧಾನವನ್ನ ಎಷ್ಟು ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾರಲ್ಲ, ಅದೇ ಸಂವಿಧಾನ ಅದೇ ಕಾನೂನು ಎಲ್ಲರಿಗೂ ಅಪ್ಲೈ ಆಗುತ್ತಲ್ಲ. ಆಡಳಿತಾಧಿಕಾರಿ ನೇಮಕ ಇಲ್ಲ, ಸಮಿತಿ ರಚನೆ ಇಲ್ಲ, ಏನ್ ಮಾಡ್ತಾರೆ? ಪ್ರಶ್ನೆ ಮಾಡಬಾರ್ದು. ಉತ್ತರ ಕರ್ನಾಟಕ ಭಾಗದ ಕುರುಬರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ನಿಮಗೆ ಸಮಿತಿ ಮಾಡಬೇಕು, ಸಂಘ ಈ ರೀತಿ ಕಟ್ಟಬೇಕು, ಸಲಹೆಗಳು ಬೇಕು, ತಗೊಳ್ಳಿ, ಎಲ್ಲರನ್ನೂ ಕೇಳಿ ತಗೊಳ್ಳಿ, ಸಲಹೆ ತಗೊಳ್ಳಿ, ಅದೇ ರೀತಿ ಕಟ್ಟಿ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗುದ್ದಲಿ ಪೂಜೆಗೆ ನೀವು ವೇದಿಕೆ ಮಾಡ್ತೀರಿ ಅಂತಂದ್ರೆ ಕುರುಬರ ಹಣ ಅಲ್ವಾ ಅದು? ಒಂಬತ್ತು ಕೋಟಿ ರೂಪಾಯಿ ಯಾರನ್ನೇ ಪ್ರಶ್ನೆ ಮಾಡ್ತಾ ಇದ್ದೀರಿ? ಏನಾಯ್ತು ಒಂಬತ್ತು ಕೋಟಿ? ಏನಾಯ್ತು? ಇದು ಯಾರಿಗ ಅಗ್ರಿಮೆಂಟ್ ಆಗಿತ್ತು? ಒಂದು ತಿಂಗಳ ಎಷ್ಟು ಒಂದು ತಿಂಗಳು ಯಾರಿಗ ಅಗ್ರಿಮೆಂಟ್ ಆಗಿತ್ತು? ಅಮೆರಿಕ ನಾಗರಾಜ್ ಅವರಿಗೆ ಆ ಹನ್ನೆರಡು ಎಕರೆ ಜಮೀನನ್ನ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಅಮೆರಿಕ ನಾಗರಾಜ್ ಅವರಿಗೆ ಹದಿಮೂರು ವರ್ಷಗಳಿಂದ ಕೊಟ್ಟಿದ್ದಿದ್ರೆ ಇವತ್ತು ಯೂನಿವರ್ಸಿಟಿ ಆಗಿರ್ತಿತ್ತು, ಕನಕ ಯೂನಿವರ್ಸಿಟಿ ಆಗಿರ್ತಿತ್ತು. ವಾಪಸ್ ತಗೊಳ್ತಾರೆ. ಇದು ನಾವು ಆತಂಕ ಪಡುವಂತಹ ವಿಚಾರ ಯಾವುದು ಗೊತ್ತಾ? ಆತಂಕ ಪಡುವಂತಹ ವಿಚಾರ ಯಾವುದು ಗೊತ್ತಾ? ಬಹಳಷ್ಟಿದಾವೆ. ವರ್ತೂರ್ ಪ್ರಕಾಶ್ ವೇದಿಕೆ ಮೇಲೆ ಹೇಳ್ತಾರೆ, ಎಲೆಕ್ಷನ್ ಟೈಮಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ವರ್ತೂರ್ ಪ್ರಕಾಶ್ ಅವರು ಯಾವ್ಯಾವ ರೀತಿ ಮಾತಾಡಿದ್ರು, ಏನೇನಾಯ್ತು, ಕೊನೆಗೆ ವರ್ತೂರ್ ಪ್ರಕಾಶ್ ಅವರು ಮೊನ್ನೆ ಕನಕ ಜಯಂತಿ ದಿವಸ ಹೇಳ್ತಾರೆ, ಅದಾದ ನಂತರ ನಿನ್ನೆ ವೇದಿಕೆ ಮೇಲೆ ಹೇಳ್ತಾರೆ, ನೀವು ರಾಜಕೀಯ ನಿವೃತ್ತಿ ಆಗಬಾರ್ದು, ನಿಮ್ಮ ಮಗನನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಅಸಾಧ್ಯವಾದದ್ದನ್ನೇ ಮಾತಾಡ್ತಾರೆ. ಅಸಾಧ್ಯ. ನಮ್ಮ ಸಮುದಾಯದಲ್ಲಿ ರಾಜಕೀಯಕ್ಕೆ ಬರುವಂತಹ ಯುವಕರನ್ನ ಗುರುತಿಸಿ ಅವರಿಗೆ ಟಿಕೆಟ್ ಕೊಡಿಸಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಎಂ ಎಲ್ ಸಿ ಮಾಡಿ ನೀವು ಬೆಳೆಸಪ್ಪ ಅಂತ ಹೇಳ್ಬೇಕಾಗಿರುವಂಥದ್ದು. ನಮ್ಮ ಕಣ್ಣು ಮುಂದೆ ವಿನಯ್ ಕುಮಾರ್ ಅವರಿದ್ದಾರೆ, ನಿಕೇತ್ ರಾಜ್ ಅವರಿದ್ದಾರೆ, ಇವ್ರು ಯಾರನ್ನು ಪರಿಗಣಿಸ್ತಾನೆ ಇಲ್ಲ, ಪರಿಗಣಿಸ್ತಾನೆ ಇಲ್ಲ. ಆಗುವಂತಹ ಕೆಲಸ ಹೇಳಿ ಆರು ನೂರು ಸಮುದಾಯ ಭವನಗಳನ್ನ ಮಾಡ್ತೇವೆ ಅಂತೇಳಿ ಸಾಧ್ಯವ ಇವೆಲ್ಲಾನು? ಸಾಧ್ಯವ? ಒಟ್ಟಿನಲ್ಲಿ ಮುಗ್ಧ ಮನಸ್ಸಿನ ಸಿದ್ದರಾಮಯ್ಯನವರು ನನ್ನ ವೇದಿಕೆಯ ಮೇಲೆ ಹೇಳಬಾರ್ದು ಅನ್ನೋದನ್ನ ಹೇಳ್ಬಿಡ್ತಿದ್ದೀನಿ ಅಂತೇಳಿ ಅದನ್ನು ಹೇಳಿ ಮನಸ್ಸಿನಲ್ಲಿದ್ದನ್ನೆಲ್ಲ ಹೊರಗಡೆ ಹೇಳಿದ್ದಾರೆ. ಆದರೆ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥವ್ರು ಎದುರುಗಡೆ ಬೇರೆ ಬೇರೆ ಸ್ಯಾಟಲೈಟ್ ಚಾನಲ್ಗಳಲ್ಲಿ ಇರ್ತವೆ, ಬಹಿರಂಗವಾಗಿ ಲೈವ್ ಹೋಗ್ತಾ ಇರ್ತವೆ. ನಾವು ಇದನ್ನು ಫಿಲ್ಟರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತಲ್ವಾ? ಇವತ್ತು ಎಲ್ಲ ಮಾಧ್ಯಮಗಳಲ್ಲೂ ಬರ್ತಾ ಇದೆ. ಆ ಫೇಸ್ಬುಕ್ಕಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ ಬೇರೆ ಸಮುದಾಯದವರು, ಸಿದ್ದರಾಮಯ್ಯನವರ ಜಾತಿ ಪ್ರೇಮ ಆರುನೂರು ಸಮುದಾಯ ಭವನಗಳನ್ನು ನಿರ್ಮಿಸ್ತಾರಂತೆ, ಹಾಗಾದ್ರೆ ಬೇರೆ ಸಮುದಾಯಗಳ ಕತೆ ಏನು ಅಂತ ಹೇಳ್ತಾರೆ. ಇಡೀ ಕರ್ನಾಟಕದಲ್ಲಿ ನೀವು ಹುಡುಕಿದ್ರೂ ಇಡೀ ಕರ್ನಾಟಕದಲ್ಲಿ ನೀವು ಹುಡುಕಿದ್ರು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇನ್ನೂ ಏನು ಮೂವತ್ತೊಂದು ಜಿಲ್ಲೆ ಇನ್ನೂರ ಐವತ್ತು ತಾಲೂಕುಗಳಲ್ಲಿ ನೀವು ಹುಡುಕಿದ್ರೆ ನೀವು ಹುಡುಕಿದ್ರೆ ಇಡೀ ಕರ್ನಾ ಕನಕ ಭವನಗಳಿರುವುದೆಷ್ಟ್ರಿ? ಎಷ್ಟಿದಾವೆ? ಅವ್ರ್ಯಾರೋ ಒನ್ ಕನ್ನ ಕನ್ನಡ ಒನ್ ಚಾನೆಲ್ನಲ್ಲಿ ಒಬ್ರು ವರದಿಗಾರ ಹೇಳಿದ್ರಲ್ಲ, ಏಳ್ನೂರು ಕನಕ ಭವನಗಳು ಅಂತ ಹೇಳಿದ್ರಲ್ಲ, ಇಡೀ ಹುಡುಕಿ ನೋಡಿ.
ಹುಡುಕಿ ನೋಡಿ ಎಷ್ಟು ಕನಕ ಭವನಗಳಿದಾವೆ ಅಂತೇಳಿ. ನಾವು ಆಗದೇ ಇರುವಂತಹ ವಿಚಾರಗಳನ್ನ ಮಾಡ್ತೇವೆ. ಇಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರೇ ಹೇಳ್ತಾ ಇದ್ದಾರೆ. ಒಂಬತ್ತು ಕೋಟಿ ರೂಪಾಯಿ ಹಣದವನ್ನ ರಾಮಚಂದ್ರಪ್ಪನವರು ಹಾಳು ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆನೇ ಮಾಡೋದಿಲ್ಲ. ಆ ಹಣ ಯಾರು ಕೊಟ್ರು, ಏನ್ ಖರ್ಚಾಯ್ತು, ಜನರ ಮುಂದೆ ಇಡಿ ಅಂತೇಳಿ ಹಿಂದೆನೂ ನಾನು ವಿಡಿಯೋ ಮಾಡಿದ್ದೆ. ಜನರ ಮುಂದೆ ಇಡಿ ಅಂತ ಅದು ಸಮುದಾಯದ್ದು, ನಿಮ್ಮ ವೈಯಕ್ತಿಕವಾಗಿ ನಮ್ಗೆ ಯಾವುದೇ ದ್ವೇಷ ಇಲ್ಲ, ವೈಯಕ್ತಿಕವಾಗಿ ಎಲ್ಲರೂ ಅಣ್ಣ ತಮ್ಮಂದಿರೇ. ಆದ್ರೆ ಸಮುದಾಯದ ಹಣ ಅಂತ ಬಂದಾಗ ಸಮುದಾಯದ ಪ್ರತಿಯೊಂದು ಲೆಕ್ಕ ಕೊಡಿ ಅಂತ ಕೇಳ್ತಾ ಇರುವಂಥದ್ದು. ಬಂಧುಗಳೇ, ಇದು ನಿರಂತರವಾಗಿ ಪ್ರಶ್ನೆ ಕೇಳುವಂತಹ ಪ್ರಯತ್ನ ನಿಮ್ಮ Sri Kanaka TV ಮಾಡುತ್ತೆ. ಯಾರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಸಮುದಾಯದಲ್ಲಿ ಆಗ್ತಾ ಇರುವಂತಹ ಅನ್ಯಾಯವನ್ನ ನಾನು ಕೇಳೇ ಕೇಳ್ತೀನಿ. ನನ್ನ ಕೊನೆಯ ಉಸಿರಿರೋವರೆಗೂ, ನನ್ನ ಮನ್ ಮೈಯಲ್ಲಿ ಶಕ್ತಿ ಇರೋವರೆಗೂ ನಾನು ಕೇಳೇ ಕೇಳ್ತೀನಿ. ನೀವು ಈ ವಿಚಾರಗಳನ್ನ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ಇದು ಸಮುದಾಯದ ವಿಚಾರ. ರಾಮಚಂದ್ರಪ್ಪರವ್ರ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ಮತ್ತೊಬ್ಬರ ಮೇಲೆ ನಮ್ಮ ವೈಯಕ್ತಿಕ ದ್ವೇಷ ಇಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ. ಆದ್ರೆ ಸಮುದಾಯ ಅಂತ ಬಂದಾಗ ನೂರ ಹದಿನೈದು ಜನ ಡೈರೆಕ್ಟರ್ಗಳು, ಮೂರು ಜನ ತೀರ್ಕೊಂಡಿದ್ದಾರೆ ಬಿಡಿ, ನೂರ ಹದಿನೈದು ಜನ ಡೈರೆಕ್ಟರ್ಗಳು ಅವಧಿ ಮುಗಿದ್ರು ಸಹ ನಾವ್ ಇನ್ನೂ ಅಲ್ಲೇ ಇರ್ತೀವಿ, ನಾವ್ ಇನ್ನೂ ನಿರ್ದೇಶಕರು ಅಂತ ಹಾಕಂತೀವಿ, ನೀವು ಇನ್ನು ಮಾಡ್ತಾ ಇದ್ವಿ, ಸಮುದಾಯಕ್ಕೆ ಲೆಕ್ಕ ಕೊಡಂಗಿಲ್ಲ, ಒಂಬತ್ತು ಕೋಟಿ ರೂಪಾಯಿ ಅನ್ಯಾಯ ಆಗಿದ್ರು ಸಹ ಚಪ್ಪಾಳೆ ತರ್ತೀರಿ ಅಂತಂದ್ರೆ ಏನ್ ಮಾಡ್ಬೇಕು? Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.